ಮಹಿಳಾ ಸಮಾವೇಶದಿಂದ ಬ್ರಾಹ್ಮಣ ಸಮಾಜಕ್ಕೆ ಏನು ನಮಗೆ ಲಾಭ ಸಿಗ್ತದೆ, ಅವಶ್ಯಕತೆ ಏನು ಅಂತ ಒಂದು ಜಿಜ್ಞಾಸೆ ಎಲ್ಲರಲ್ಲೂ ಬರ್ತದೆ. ಸಾಧಾರಣವಾಗಿ ಎಲ್ಲ ಕಡೆ ತಾಲೂಕು ಬ್ರಾಹ್ಮಣ ಸಭಾ ಇದೆ, ಜಿಲ್ಲಾ ಬ್ರಾಹ್ಮಣ ಸಭಾ ಇದೆ. ಮಹಿಳೆಯರಿಗೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂತಹ ಒಂದು ಆಲೋಚನೆ ಯಾಕಾಗಿ ಬಂದಿದೆ? ತಾವೆಲ್ಲರೂ ಆಲೋಚನೆ ಮಾಡಿ. ಇವತ್ತಿಲ್ಲಿ ಅಕ್ಕಿ ಹಿಟ್ಟಿನ ಆರತಿಯನ್ನು ಮಾಡಿಟ್ಟಿದ್ದಾರೆ. ಇದು ನಮ್ಮ ಮಲೆನಾಡಿನ ಸೊಗಡು, ಅದರಲ್ಲೂ ಶೃಂಗೇರಿಯ ವೈಶಿಷ್ಟ್ಯತೆ ಇದು. ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಎಲ್ಲ ಕಡೆ ಈ ಹಿಟ್ಟಿನ ಆರತಿ ಮಾಡೋದಿಲ್ಲ. ನಾ ಶಾಂತಕುಮಾರಿ ಅವ್ರನ್ನ ಕೇಳಿದೆ, ನಿಮ್ಮ ಚಿಕ್ಕಮಗಳೂರಲ್ಲಿ ಇದೆಯಾ ಅಂತ. ಇಲ್ಲ ಅಂತಂದ್ರು, ಗೊತ್ತಿಲ್ಲ ಅಂದರು. ಅಂದರೆ ಶೃಂಗೇರಿಯಲ್ಲಿ ಮಾತ್ರ ಇದೆ, ಅದರಲ್ಲೂ ಬ್ರಾಹ್ಮಣರಲ್ಲಿ ಮಾತ್ರ ಮಾಡ್ತಾರೆ ಇದನ್ನು. ಸೊ ಈ ಒಂದು ವೈಶಿಷ್ಟ್ಯತೆಯನ್ನು, ಇದು ಬ್ರಾಹ್ಮಣ್ಯ. ನಾವು ಜಾತಿಯಲ್ಲಿ ಬ್ರಾಹ್ಮಣರು ಬ್ರಾಹ್ಮಣರು, ನಾನು ಶರ್ಮ, ಭಟ್ಟ, ಹೊಳ್ಳ, ಅಡಿಗ ಇಟ್ಕೊಂಡ್ರೆ ನಾವು ಬರೀ ಬ್ರಾಹ್ಮಣರು ಮಾತ್ರ. ಆದರೆ ಬ್ರಾಹ್ಮಣ ಅಂತಂದರೆ ಇದು ಬರೀ ಜಾತಿ ಸೂಚಕವಲ್ಲ. ಬ್ರಾಹ್ಮಣ ಅನ್ನುವಂಥದ್ದು ಒಂದು ವರ್ಣ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಈ ರೀತಿ ವರ್ಣಗಳನ್ನು ಮಾಡಿದ್ದಾರೆ ಋಷಿಮುನಿಗಳು. ಈ ಬ್ರಾಹ್ಮಣ ವರ್ಣದಲ್ಲಿ ಜಾತಿ ಸೂಚಕ ಅನ್ನುವಂಥದ್ದು ಸಂಪ್ರದಾಯ. ನಮ್ಮ ಧರ್ಮದ ಸಂಪ್ರದಾಯವನ್ನು ಸೂಚಿಸುವುದೇ ಬ್ರಾಹ್ಮಣ. ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯೋದೇ ಬ್ರಾಹ್ಮಣ. ಭಾರತೀಯತೆಯನ್ನು, ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋದೇ ಬ್ರಾಹ್ಮಣ ಸಮಾಜ. ಭಾರತೀಯ ಸಂಸ್ಕೃತಿಯನ್ನು ಆಳವಾಗಿ ಅಧ್ಯಯನ ಮಾಡಿ ಸಹಸ್ರಾರು ವರ್ಷಗಳಿಂದ ಪೋಷಿಸಿ ನೀರೆರೆದು ಬಂದಿರುವುದು ಬ್ರಾಹ್ಮಣ ಹೀಗೆ ಇರಬೇಕು ಅಂತಂದ್ರೆ ಅದರ ದೊಡ್ಡ ಜವಾಬ್ದಾರಿ ನಿಮ್ಮೆಲ್ಲರದ್ದಿದೆ, ಎಲ್ಲ ಮಾತೆಯರದ್ದಿದೆ, ಎಲ್ಲ ಮಹಿಳೆಯರದ್ದಿದೆ. ಯಾಕೆ ಮಾತೆಯರದ್ದೇ ಈ ಜವಾಬ್ದಾರಿ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗ ಸಂಧ್ಯಾವಂದನೆ ಮಾಡಲಿಲ್ಲ ಅಂತ ಹೇಳಿ ಸಂಧ್ಯಾವಂದನೆ ಮಾಡಿಸೋ ಜವಾಬ್ದಾರಿ ನಿಮ್ಮದು. ನಿಮ್ಮ ಮಗ ತಟ್ಟೆ ಕೈಯಲ್ಲಿ ಹಿಡ್ಕೊಂಡು ಊಟ ಮಾಡೋದಂದ್ರೆ, ಇಲ್ಲ ಕೆಳಗಡೆ ಕೂತ್ರೆ ಊಟ ಬಡಿಸ್ತೀನಿ, ಕೆಳಗಡೆ ಕೂತ್ಕೊಂಡೇ ನೀನು ಊಟ ಮಾಡಬೇಕು, ಪರಿಶೇಚನೆ ಮಾಡಲೇಬೇಕು ಅಂತ ತಾಯಿ ಹೇಳಿದ್ರೆ ಮಗ ಕೇಳೇ ಕೇಳ್ತಾನೆ. ಅಥವಾ ಯಜಮಾನರು ಲೇಟ್ ಆಗಿದೆ ಇವತ್ತು ನೀನೇ ದೇವರಿಗೆ ಹೂ ಏರ್ಸು ನಾನು ಹೊರಟು ಬಿಡ್ತೇನೆ ಅಂದ್ರೆ, ಇಲ್ಲ ನೀವು ದೇವ್ರ ಪೂಜೆ ಮಾಡಿಯೇ ಹೋಗಬೇಕು ಅಂದರೆ ಯಜಮಾನರು ಪೂಜೆ ಮಾಡಿ ಹೋಗ್ತಾರೆ. ಹೀಗೆ ನಮ್ಮ ಆಚಾರ ವಿಚಾರ, ಉಡುಗೆ ತೊಡುಗೆ ಇವತ್ತಿನ ಹೆಣ್ಣು ಮಕ್ಕಳಿಗೆ ನಮ್ಮ ಸಂಪ್ರದಾಯವನ್ನು ತಿಳಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿ ನಿಮ್ಮೆಲ್ಲರದ್ದಿದೆ, ಎಲ್ಲ ಮಾತೆಯರದ್ದಿದೆ. ನಮ್ಮ ಆಹಾರ ಪದ್ಧತಿ ಆಗಿರ್ಬೋದು, ನಮ್ಮ ತಿಂಡಿ ತಿನಿಸುಗಳಾಗಿರ್ಬೋದು. ತಿಂಡಿ ತಿನಿಸುಗಳ ಒಂದು ಸ್ಪರ್ಧೆಯನ್ನು ಏರ್ಪಾಟು ಮಾಡಿದ್ದೀರಿ. ಇವತ್ತೆಲ್ಲ ಪಾನಿಪುರಿ, ಪಿಜ್ಜಾ ಇಂಥದ್ದಕ್ಕೆ ಮಕ್ಕಳು ಅಡಿಕ್ಟ್ ಆಗ್ತಾ ಇದ್ದಾರೆ. ನಮ್ಮ ನ್ಯೂಡಲ್ಸ್ ತಿಂತಾರೆ, ಶಾವಿಗೆ ಯಾರೂ ತಿನ್ನೋದಿಲ್ಲ. ಅದಕ್ಕೆ ನ್ಯೂಡಲ್ಸ್ ಅಂತ ಹೆಸರಿಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ. ಮ್ಯಾಗಿ ಅಂದ್ರೆ ತಿಂತಾರೆ. ಒತ್ತು ಶಾವಿಗೆ ಮಾಡಿದ್ದೇನೆ ಅಂದರೆ ಮುಖ ತಿರುಗಿಸ್ತಾರೆ. ಇವತ್ತಿನ ಹೆಣ್ಮಕ್ಳಿಗೆ ಒತ್ತು ಶಾವಿಗೆ ಮಾಡಲಿಕ್ಕೂ ಬರೋದಿಲ್ಲ. ಇದೆಲ್ಲ ಬ್ರಾಹ್ಮಣರ ಸಂಪ್ರದಾಯ, ಬ್ರಾಹ್ಮಣ ಆಚಾರ ವಿಚಾರ. ಇದೆಲ್ಲವನ್ನೂ ಸಹ ತಾವೆಲ್ಲರೂ ಈ ಒಂದು ಸಮಾವೇಶದಲ್ಲಿ ಅಳವಡಿಸಿದ್ದೀರಿ. ಭಜನೆಯನ್ನಿಟ್ಟಿದ್ದೀರಿ, ಸತ್ಸಂಗವನ್ನಿಟ್ಟಿದ್ದೀರಿ, ಗೋಷ್ಠಿಗಳನ್ನಿಟ್ಟಿದ್ದೀರಿ, ಬ್ರಾಹ್ಮಣ ಮಾತೆಯರ ಸವಾಲುಗಳನ್ನಿಟ್ಟಿದ್ದೀರಿ. ಇದೆಲ್ಲದರಲ್ಲ ನಾವು ಒಳಗೊಂಡಾಗ ಪ್ರತಿ ವರ್ಷವೂ ಈ ರೀತಿಯಾದಂತಹ ಸಂಪ್ರದಾಯಬದ್ಧವಾದಂತಹ ಸಮಾವೇಶ ನಡೆದಲ್ಲಿ ಖಂಡಿತವಾಗಿ ಮುಂದಿನ ಐವತ್ತು ವರ್ಷ ಆದರೂ ಬ್ರಾಹ್ಮಣರು ಹೀಗೆ ಇದ್ರು, ಹೀಗೆ ಇದ್ದಾರೆ ಅಂತ ನಾವು ತೋರಿಸ್ಬೋದು. ಇಲ್ಲದರೆ ಇನ್ನೊಂದು ಐವತ್ತು ವರ್ಷ ಆದ್ಮೇಲೆ ಹೀಗಿದ್ರಂತೆ, ನಮ್ಮ ತಾತ ಹೀಗಿದ್ರಂತೆ ಅಂತ ಆಗ್ತದೆ. ಹೌದಲ್ವ? ಆಲೋಚನೆ ಮಾಡಿ ಎಲ್ಲ ಮಾತಾ ಇರುವ ಒಮ್ಮೆ. ಅದರಿಂದ ಇವತ್ತು ನಾವು ಹೊಸ ಅಧ್ಯಾಯವನ್ನ ಆರಂಭ ಮಾಡಿದ್ದೇವೆ. ಬ್ರಾಹ್ಮಣ ಸಂಘಟನೆಯವರು ಎಲ್ಲ ಕಡೆ ಬಹಳ ಉತ್ತಮವಾದಂತಹ ಬ್ರಾಹ್ಮಣ ಸಮಾಜದ ಸಂಘಟನೆ ಆಗ್ತಾ ಇದೆ. ಬ್ರಾಹ್ಮಣ ಸಮಾಜಕ್ಕೆ ಸಂಘಟನೆ ಶಕ್ತಿಯೇ ಬಹಳ ದೊಡ್ಡದು. ಬೇರೆ ಯಾವುದು ನಮ್ಮ ಹಿಂದೆ ನಿಲ್ಲೋದಿಲ್ಲ. ಯಾವುದೇ ರಾಜಕೀಯ ಪಕ್ಷ ಆಗಿರ್ಬೋದು, ಯಾವುದೇ ಸರ್ಕಾರಗಳಾಗಿರ್ಬೋದು, ಬೇರೆ ಯಾವುದೂ ಸಹ ಬ್ರಾಹ್ಮಣರ ಹಿಂದೆ ನಾವಿದ್ದೇವೆ ಅಂತ ಬರೋದೇ ಇಲ್ಲ. ಎಲ್ಲ ವೋಟ್ ಬ್ಯಾಂಕ್ ಹಿಂದಿದೆ ಹೊರತು ಬ್ರಾಹ್ಮಣರ ಜೊತೆಗಿಲ್ಲ. ಬ್ರಾಹ್ಮಣರನ್ನ ಎಲ್ಲ ಬುದ್ಧಿಜೀವಿಗಳು, ಸಾಹಿತಿಗಳು, ರಾಜಕಾರಣಿಗಳು ಎಲ್ಲರಲ್ಲೂ ನಮ್ಮನ್ನು ಹೀಯಾಳಿಸಿ ಮಾತಾಡ್ತಾರೆ. ಮನುಸ್ಮೃತಿ ಅಂತ ಹೇಳ್ತಾರೆ, ಪುರೋಹಿತಶಾಹಿ ಅಂತ ಹೇಳ್ತಾರೆ. ಮನುಸ್ಮೃತಿ ಅಂತ ಹೇಳುವಂತಹ ಬುದ್ಧಿಜೀವಿಗೆ ಮನುಸ್ಮೃತಿ ಓದಿರೋದೇ ಇಲ್ಲ. ಬ್ರಾಹ್ಮಣರು ಮನುಸ್ಮೃತಿ ಮನುಸ್ಮೃತಿ ಅಂತ ಹೇಳ್ತಾರೆ, ಅಲ್ಲಿ ಏನು ಬರೆದಿದೆ ಅಂತ ಯಾರೂ ಅಧ್ಯಯನನೇ ಮಾಡಿರೋದಿಲ್ಲ. ಹೀಗಿರುವಾಗ ಬ್ರಾಹ್ಮಣ ಸಮಾಜ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿದೆ. ನಮ್ಮ ಸಂಪ್ರದಾಯ ನಶಿಸಿ ಹೋಗ್ತಾ ಇದೆ. ಅದಕ್ಕೆ ಇನ್ನೂ ಒಂದು ಕಾರಣ ಅಂತಂದರೆ, ನಾನು ನಿನ್ನೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಜಿ ಎಂ ಸತೀಶ್ ಅವ್ರ ಹತ್ರ ಮಾತಾಡ್ತಾ ಹೇಳಿದೆ, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ನಮ್ಮದೇ ಆದಂತಹ ಶಿಕ್ಷಣ ವ್ಯವಸ್ಥೆಯನ್ನು ನಾವು ಅಳವಡಿಸ್ಕೊಳ್ಬೇಕು. ತಾಲೂಕು ಬ್ರಾಹ್ಮಣ ಸಭಾದವರು, ಎಲ್ಲ ಬ್ರಾಹ್ಮಣ ಸಂಘದವರು ಮೊದಲು ನಮ್ಮ ಗುರಿ ನಾವೊಂದು ಸಮುದಾಯ ಭವನ ಕಟ್ಟಬೇಕು, ಒಂದು ಚೌಟ್ರಿ ಬೇಕು ಅಂತ ಮಾಡ್ತೇವೆ. ಅದಿವತ್ತು ಆಗಿದೆ, ಬಹಳ ವರ್ಷದ ಹಿಂದೆ ಆಗಿದೆ. ಆಮೇಲೆ ಇವತ್ತು ಶ್ರಾದ್ದ ಭವನಗಳು ಬೇಕು, ಶ್ರಾದ್ದ ಭವನ ಮಾಡಲಿಕ್ಕೆ ಮನೆಯಲ್ಲಿ ಸೌಕರ್ಯ ಇಲ್ಲ, ಶ್ರಾದ್ದ ಭವನ ಕಟ್ಟಬೇಕು ಅಂತೀವಿ. ಅದು ಸಹ ಶೃಂಗೇರಿಯಲ್ಲಿ ಶ್ರಾದ್ದ ಭವನ ಕಳೆದ ವರ್ಷ ಕಟ್ಟಿದ್ದಾರೆ. ಸೊ ಮುಂದಿನ ಯೋಜನೆ ಏನು, ಮುಂದೇನು ಮಾಡ್ಬೇಕು ನಾವು? ಹಾಗಿದ್ರೆ ಇನ್ನೊಂದು ಚೌಟ್ರಿ ಕಟ್ಟಬೇಕು ಬೇಡ, ಅಥವಾ ಇನ್ನೊಂದು ಶ್ರಾದ್ದ ಭವನ ಕಟ್ಟಬೇಕಾ ಬೇಡ. ನಮಗೆ ಮುಂದಿನ ಅವಶ್ಯಕತೆ ಇರೋದು ಶಿಕ್ಷಣ ವ್ಯವಸ್ಥೆ. ನಾವು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತೇವೆ, ಬಡ ಮಕ್ಕಳಿಗೆ ಹತ್ತು ಸಾವಿರ ಐದು ಸಾವಿರ ಕೊಡ್ತೇವೆ. ಇದರಿಂದ ಸಮಾಜದಲ್ಲಿ ದೊಡ್ಡ ಸುಧಾರಣೆ ಏನೂ ಆಗೋದಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆರ್ಥಿಕ ಸಹಕಾರ ಬೇಡ ಅಂತ ನಾನು ಹೇಳೋದಿಲ್ಲ, ಆದರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಮಾಡಿದಲ್ಲಿ ಮಾತ್ರ ನಮ್ಮ ಭಾರತೀಯತೆ, ಸಂಸ್ಕೃತಿ, ಬ್ರಾಹ್ಮಣ್ಯ ಇದೆಲ್ಲವನ್ನು ಉಳಿಸುವಂತಹ ಕೆಲಸ ಆಗ್ತದೆ. ತಾವೆಲ್ಲ ಆಲೋಚನೆ ಮಾಡಿ, ಹಿಂದೆ ಶಾಲೆಗಳಲ್ಲಿ ನಮಗೆ ಸಂಸ್ಕೃತಿಯನ್ನು ಹೇಳ್ಕೊಡ್ತಾ ಇದ್ರು. ಶಾಲೆಯಲ್ಲಿ ಕೊನೆಗೆ ಒಂದು ಪಿರಿಯಡು ನಮಗೆ, ಅಥವಾ ಶಾಲೆ ಬಿಡುವಾಗ ಮಾಸ್ಟರ್ ಹೇಳ್ಕೊಡ್ತಾ ಇದ್ರು, ಚೈತ್ರ, ವೈಶಾಖ, ನಕ್ಷತ್ರ, ತಿಥಿ, ಯೋಗ, ಕರ್ಣ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ರು. ಶಾಲೆಗಳಲ್ಲೇ ಹೇಳ್ಕೊಡ್ತಾ ಇದ್ರು, ಸರ್ಕಾರಿ ಶಾಲೆಯಲ್ಲೇ ಹೇಳ್ಕೊಡ್ತಾ ಇದ್ರು. ಹಿಂದೆ ಪ್ರೈವೇಟ್ ಶಾಲೆ ಇರಲೇ ಇಲ್ಲ. ಎಲ್ಲಿ ಸ್ವತಂತ್ರ ನಂತರ ಅಥವಾ ಬ್ರಿಟಿಷರು ನಮಗೆ ಬಳುವಳಿಯಾಗಿ ಏನು ಕೊಟ್ಟು ಹೋದ್ರು ಅಂತಂದ್ರೆ ಮೆಕಾಲೆ ಎಜುಕೇಶನ್ ಸಿಸ್ಟಮ್, ಅಂದ್ರೆ ಅಂದರೆ ಇಂಗ್ಲೀಷ್ ಶಿಕ್ಷಣ ಪದ್ಧತಿ. ಆ ಇಂಗ್ಲೀಷ್ ಶಿಕ್ಷಣ ಪದ್ಧತಿ ಯಾರ ಕೈಯಲ್ಲಿದೆ ಅಂತಂದ್ರೆ ಸುಮಾರು ಐವತ್ತಕ್ಕಿಂತ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಇವತ್ತು ಕ್ರಿಶ್ಚಿಯನರ ಒಡೆತನದಲ್ಲಿದೆ. ಹೌದಲ್ವಾ? ಆಲೋಚನೆ ಮಾಡಿ.
ಕ್ರಿಶ್ಚಿಯನೀಕರಣ ಆಗಿದೆ ಶಿಕ್ಷಣ ವ್ಯವಸ್ಥೆ. ಅವರು ಅಲ್ಲಿ ಬರುವ ಮಕ್ಕಳಿಗೆ ಮೊದಲು ಹೇಳೋದೇ, ನಮ್ಮ ಸಂಸ್ಕೃತಿಯ ಕುಂಕುಮ ಹಾಕಬೇಡಿ, ನಮ್ಮ ಸಂಸ್ಕೃತಿಯ ಬಳೆ ಹಾಕೋ ಹಾಗಿಲ್ಲ, ಹೂವು ಮುಡಿಯೋ ಹಾಗಿಲ್ಲ. ಯಾಕೆ ಶಾಲೆಗೆ ಹೋಗೋದಕ್ಕೂ ಬಳೆ ಹಾಕೋದಕ್ಕೂ ಕುಂಕುಮ ಇಡೋದಕ್ಕೂ ಏನ್ರಿ ಸಂಬಂಧ ಅಂದರೆ ಇದಿಲ್ಲ. ನಮ್ಮ ಸಂಪ್ರದಾಯವನ್ನು ವ್ಯವಸ್ಥಿತವಾಗಿ ಚೌಕಟ್ಟಿನ ಒಳಗೆ, ಕಾನೂನಿನ ಚೌಕಟ್ಟಿನ ಒಳಗೆ ತುಳಿತಾ ಇದ್ದಾರೆ. ಇದು ಹೌದಲ್ವಾ? ಆಲೋಚನೆ ಮಾಡಿ. ಯಾವುದೇ ಶಾಲೆಗಳಲ್ಲಿ ನಮ್ಮ ಸಂಸ್ಕೃತಿ ಹೇಳ್ಕೊಡೋದಿಲ್ಲ, ನಮ್ಮ ಸಂಪ್ರದಾಯ ತಿಳಿಸೋದಿಲ್ಲ, ಭಗವದ್ಗೀತೆ ಹೇಳೋದೇ ಇಲ್ಲ. ಭಗವದ್ಗೀತೆ ಅಂತ ಹೇಳಿದ್ರೇನೆ ಅಪರಾಧ ಅಂತಾರೆ. ಆದರೆ ಬೇರೆ ಧರ್ಮದವರಿಗೆ ಎಲ್ಲ ಅವರವರ ಚೌಕಟ್ಟಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ. ನೀವೆಲ್ಲ ಮಾಧ್ಯಮದಲ್ಲಿ ನೋಡಿರ್ತೀರಿ. ಇದು ಮುಂದಿನ ದಿನಗಳಲ್ಲಿ ಶಿಕ್ಷಣದತ್ತ ಬ್ರಾಹ್ಮಣ ಸಮಾಜ ಹೋಗಬೇಕು. ಶಿಕ್ಷಣ ವ್ಯವಸ್ಥೆಯನ್ನು ಎಲ್ಲಿ ಬ್ರಾಹ್ಮಣ ಸಮಾಜ ತನ್ನ ಸುಪರ್ದಿಗೆ ತಗೊಂಡು ಪ್ರತಿ ತಾಲೂಕಿನಲ್ಲಿ ಒಂದಾರು ಶಾಲೆಯನ್ನು ತೆರಿತೇವೆ, ಅದು ಇವತ್ತಾಗದೇ ಇರ್ಬೋದು, ಮುಂದೊಂದು ಇಪ್ಪತ್ತೈದು ವರ್ಷ ಆದಾಗ ಆ ಶಾಲೆ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ಬೇರೆ ಎಲ್ಲ ಜಾತಿಯವರದ್ದು ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ದೊಡ್ಡ ದೊಡ್ಡ ವ್ಯವಸ್ಥೆ ಇದೆ. ಬ್ರಾಹ್ಮಣ ಸಮಾಜದಲ್ಲಿ ಅಂಥದ್ದು ಯಾವುದೂ ಇಲ್ಲ, ತಾಲೂಕಿನಲ್ಲೂ ಇಲ್ಲ, ಜಿಲ್ಲೆಯಲ್ಲೂ ಇಲ್ಲ, ಅಥವಾ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲೂ ಇಲ್ಲ. ನಾವು ಮುಂದಿನ ದಿನಗಳಲ್ಲಿ ಶಾಲೆಗಳನ್ನು ತೆರೆಯಬೇಕು, ಅಲ್ಲಿ ಉತ್ತಮ ಶಿಕ್ಷಣವನ್ನು, ಇಂಗ್ಲೀಷ್ ವ್ಯವಸ್ಥೆ ಬೇಕು, ಯಾಕಂದರೆ ಇವತ್ತಿನ ಜಗತ್ತಿಗೆ ಅದೇ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ ಭಾರತೀಯತೆಯ ಸಂಸ್ಕೃತಿ, ಬ್ರಾಹ್ಮಣ್ಯ, ಬ್ರಾಹ್ಮಣ್ಯ ಅಂತಂದರೆ ಜಾತಿ ಅಲ್ಲ, ನಾನು ಮೊದಲೇ ಹೇಳಿದೆ, ಬ್ರಾಹ್ಮಣ ಅಂತಂದರೆ ಭಾರತೀಯತೆ, ಸಂಸ್ಕೃತಿ. ಇದನ್ನು ಕಲಿಸುವಂಥ ವ್ಯವಸ್ಥೆಯನ್ನು ಎಲ್ಲ ಬ್ರಾಹ್ಮಣ ಸಂಘಗಳು ಜವಾಬ್ದಾರಿಯುತವಾಗಿ ಮಾಡಿದಲ್ಲಿ ಶಿಕ್ಷಣದಿಂದ ನಮ್ಮ ಸಂಸ್ಕೃತಿ ಉಳಿಸುವಂಥ ದೊಡ್ಡ ಜಾಗೃತಿ ಅಭಿಯಾನ ಮುಂದಿನ ಹತ್ತಿಪ್ಪತ್ತು ವರ್ಷದೊಳಗಡೆ ಒಂದು ಪಂಚವಾರ್ಷಿಕ ಯೋಜನೆ ಅಂತ ಏನು ಹೇಳ್ತೇವೆ, ಅದರಿಂದ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಖಂಡಿತವಾಗಿ ಎಲ್ಲ ಕಡೆಯಲ್ಲೂ ಮಠಮಾನ್ಯಗಳು, ದೇವಸ್ಥಾನಗಳು ಅಥವಾ ನಮ್ಮ ಉದ್ಯಮಿಗಳು ಎಲ್ಲರೂ ಖಂಡಿತವಾಗಿ ಸಹಕಾರ ಕೊಟ್ಟೇ ಕೊಡ್ತಾರೆ. ಇದನ್ನು ನಾವು ಆಲೋಚನೆ ಮಾಡೋಣ. ಖಂಡಿತವಾಗಿ ಶೃಂಗೇರಿಯಲ್ಲೂ ಸಹ ತಾಲೂಕು ಬ್ರಾಹ್ಮಣ ಸಭಾದಿಂದನೇ ಒಂದು ಶಾಲೆಯನ್ನು ಆರಂಭ ಮಾಡುವಂಥ ಆಲೋಚನೆ ಮಾಡಬೇಕು ಅಂಥೇಳಿ ಸ್ಥಳೀಯ ಅಧ್ಯಕ್ಷರಲ್ಲಿ, ಕಾರ್ಯದರ್ಶಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ. ಅದಕ್ಕೆ ಯಾವ ರೀತಿಯಾದಂಥ ಸಹಕಾರಗಳು, ಸಂಪನ್ಮೂಲಗಳು ಬೇಕು ಅಂದರೂ ಸಹ ನಗರವಾಸಿಗಳಿಂದ ನಿಮಗೆ ಖಂಡಿತವಾಗಿ ಕೊಡ್ತೇವೆ. ಉತ್ತಮವಾದ ಶಾಲೆಯನ್ನು ಆರಂಭ ಮಾಡೋಣ. ಜೊತೆಗೆ ಹಾಸ್ಟೆಲ್ಗಳ ಅವಶ್ಯಕತೆ ಇದೆ. ಇವತ್ತು ನೀವು ಶೃಂಗೇರಿಯಿಂದ ಬೆಂಗಳೂರಿಗೆ ಕಳಿಸ್ತೀರಿ ನಿಮ್ಮ ಮಗನ್ನ ಓದಲಿಕ್ಕೆ, ಬೆಂಗಳೂರಿಗೆ ಎಂ ಬಿ ಎ ಮಾಡಲಿಕ್ಕೆ, ಎಂ ಕಾಮ್ ಮಾಡಲಿಕ್ಕೆ. ಅವನು ಬೆಂಗಳೂರಲ್ಲಿ ಬಂದು ಎಲ್ಲಿರ್ತಾನೆ? ಪಿ ಜಿನಲ್ಲಿ ಇರ್ತಾನೆ. ಪಿ ಜಿ ಏನು ಬರೀ ಬ್ರಾಹ್ಮಣರ ಪಿ ಜಿ ಇದೆಯಾ? ಇಲ್ಲ. ಪಿ ಜಿನಲ್ಲಿ ಎಲ್ಲ ಮಕ್ಕಳು ಇರ್ತಾರೆ, ಹೌದಲ್ವ ಹೇಳಿ? ಬರೀ ಬ್ರಾಹ್ಮಣರ ಪಿ ಜಿ ಎಲ್ಲಿರುತ್ತೆ? ಅಲ್ಲಿ ಎಲ್ಲ ಜಾತಿಯವರು ಇರ್ತಾರೆ. ಅಲ್ಲಿ ಸಂಧ್ಯಾ ವಂದನೆ ಮಾಡ್ತಾನ ಅವನು? ಮಾಡಲ್ಲ, ಬಿಟ್ಬಿಡ್ತಾನೆ. ಹಾಗೆ ಅವನು ಸಂಧ್ಯಾ ವಂದನೆ ಅಂತ ಹೇಳೋದೇ ಮರ್ತು ಬಿಡ್ತಾನೆ. ಬ್ರಾಹ್ಮಣರದ್ದೇ ಬ್ರಾಹ್ಮಣ ಗಂಡು ಮಕ್ಕಳಿಗೆ ನಾವು ಹಾಸ್ಟೆಲನ್ನು ತೆರೆದಲ್ಲಿ ಅಲ್ಲಿ ಅವರಿಗೆ ನಾವು ಸಂಧ್ಯಾ ವಂದನೆ ಮಾಡೋ ವ್ಯವಸ್ಥೆ ಮಾಡಿಕೊಡ್ಬೋದು.
ನನಗೆ ಶೃಂಗೇರಿಯಿಂದ ಮಠದಲ್ಲೊಬ್ಬರು ಪುರೋಹಿತರು ಫೋನ್ ಮಾಡಿದ್ರು, ನನ್ನ ಮಗನ್ನ ಪಿ ಎಸ್ ಕಾಲೇಜಿಗೆ ಸೇರಿಸ್ತಾ ಇದ್ದೇವೆ, ಬ್ರಾಹ್ಮಣರು ಪಿ ಜಿ ಬೇಕು ಅಂತ. ಒಂದು ತಿಂಗಳು ಹುಡುಕಿದ್ರು ನಂಗೆ ಸೀಟ್ ಸಿಗಲಿಲ್ಲ ಬೆಂಗಳೂರಿನಲ್ಲಿ. ಆಗ ನಾನು ಆಲೋಚನೆ ಮಾಡಿದೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ನಮ್ಮದು ಮಹಿಳಾ ಹಾಸ್ಟೆಲ್ ಇದೆ, ನೂರ ಎಪ್ಪತ್ತೈದು ಜನ ಮಕ್ಕಳಿದೆ, ಜಾಗ ಇದೆ. ಮೊನ್ನೆ ತಾನೇ ನಮ್ಮ ಸುವರ್ಣ ಮಹೋತ್ಸವ ಆಯಿತು, ಶೃಂಗೇರಿ ಜಗದ್ಗುರುಗಳು ಬಂದು ಸುವರ್ಣ ಭವನ ಕಟ್ಟಡದ ಶಿಲಾನ್ಯಾಸ ಮಾಡಿದ್ದಾರೆ. ಒಂದಾದರೂ ಗಂಡು ಮಕ್ಕಳಿಗೆ ನಾವು ಒಂದು ಹಾಸ್ಟೆಲನ್ನು ಮಾಡಿದಲ್ಲಿ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಸಂಪ್ರದಾಯಸ್ಥ ಕುಟುಂಬದ ಮಕ್ಕಳಿಗೆ ನಾವಲ್ಲಿ ವ್ಯವಸ್ಥೆಯನ್ನು ಮಾಡ್ಬೋದು. ಆ ಮಗು ಸಂಧ್ಯಾವಂದನೆ ಮಾಡ್ತಾನೆ, ನಾವು ಕಡ್ಡಾಯ ಮಾಡ್ಬೋದು, ನನ್ನ ಹಾಸ್ಟೆಲಲ್ಲಿ ನೀನು ಓದಬೇಕಾದ್ರೆ ಸಂಧ್ಯಾವಂದನೆ ಮಾಡಲೇಬೇಕು. ಜೊತೆಗೆ ವಾರದಲ್ಲಿ ಒಂದು ಎರಡು ದಿನನಾದರೂ ಆ ಮಗುವಿಗೆ ನಾವು ಒಂದು ಒಂದು ವೇದ ಪಾಠ, ಚಿಕ್ಕದಂಥ ಶ್ರೀ ಸೂಕ್ತ, ಪುರುಷ ಸೂಕ್ತ ಎಲ್ಲ ಹೇಳ್ಕೊಡುವಂಥ ಕೆಲಸ ಮಾಡಿದಲ್ಲಿ ಅವನು ಆ ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ತಗೊಂಡು ಹೋಗ್ತಾನೆ. ಇವತ್ತು ಯಾರು ವೇದ ಪಾಠಶಾಲೆಗೆ ಸೇರಿಸ್ತಾ ಇಲ್ಲ. ನಾವು ಪಾಠಶಾಲೆಯಲ್ಲಿ ಇರುವಾಗ ನಾನ್ನೂರು ಜನ ಮಕ್ಕಳು ಇರ್ತಾ ಇದ್ರು, ಇವತ್ತು ಮೂವತ್ತು ನಲವತ್ತು ಐವತ್ತಕ್ಕೆ ಬಂದಿದೆ. ಕಾರಣ ಯಾಕೆಂದ್ರೆ ಒಬ್ಬನೇ ಮಗ ಇರ್ತಾನೆ, ಅವನನ್ನು ಪಾಠಶಾಲೆ ಕಳಿಸ್ಲಿಕ್ಕೆ ತಂದೆ ತಾಯಿ ಒಪ್ಪೋದಿಲ್ಲ, ಅಥವಾ ಪಾಠಶಾಲೆಗೆ ಹೋಗಿ ವೇದ ಕಲ್ತ್ರೆ ಮದುವೆ ಆಗೋದಿಲ್ಲ, ನಾನಾ ಕಾರಣಗಳಿದ್ದಾವೆ. ಅವನು ಎಂ ಬಿ ಎ ಮಾಡಲೇಬೇಕು, ಇಂಜಿನಿಯರಿಂಗ್ ಮಾಡಲೇಬೇಕು, ಸಾಫ್ಟ್ವೇರ್ ಇಂಜಿನಿಯರಿಂಗ್. ಎಲ್ಲಿ ವೇದ ಸಂರಕ್ಷಣೆ ಆಗ್ತಾ ಇದೆ? ಬ್ರಾಹ್ಮಣರು ಎಲ್ಲಿ ವೇದ ಉಳಿಸ್ತಾ ಇದ್ದೀವಿ? ಕನಿಷ್ಠ ಪಕ್ಷ ಈ ರೀತಿ ಬ್ರಾಹ್ಮಣ ಗಂಡು ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಿ ಅಲ್ಲಿ ಅವರಿಗೆ ನಮ್ಮ ವ್ಯಾಸಂಗವನ್ನು ಕೊಟ್ಟು ಜೊತೆಗೆ ವೈದಿಕ ಶಿಕ್ಷಣವನ್ನು ಪ್ರಾಥಮಿಕವಾಗಿದ್ದಂಥದ್ದು ಕೊಟ್ಟಲ್ಲಿ ನಮ್ಮ ಬ್ರಾಹ್ಮಣ ಸಮಾಜ ಮುಂದಿನ ಪೀಳಿಗೆಗೆ ಉಳಿತದೆ.